ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಚ್ಚಾಟನೆ ಮಾಡಬೇಕು. ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶಿಕ್ಷಣ ಇಲಾಖೆಯನ್ನು ಸಮರ್ಥವಾಗಿ ನಿರ್ವಹಣೆ ಮಾಡದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಚ್ಚಾಟನೆ ಮಾಡಬೇಕು. ಇವರು ಕೇವಲ ಒಂದೇ ವರ್ಷದಲ್ಲಿ ಗ್ರೇಸ್ ಮಾರ್ಕ್ಸ್ ನೀಡುವ ಮೂಲಕ ಶಿಕ್ಷಣ ಗುಣಮಟ್ಟವನ್ನು ಹಾಳು ಮಾಡಿದ್ದಾರೆ. ಕನ್ನಡವೇ ತಮಗೆ ಸರಿಯಾಗಿ ಬರುವುದಿಲ್ಲ ಎಂದು ಹೇಳಿರುವ ಅವರನ್ನು ಶಿಕ್ಷಣ ಸಚಿವ ಸ್ಥಾನದಿಂದ ಕಿತ್ತೆಸೆಯಬೇಕು ಎಂದು ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶಿರಸಿಯಲ್ಲಿ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಅವರು ಯಾವ ಒಂದು ನಮ್ಮ ಸಾಮರ್ಥ್ಯವನ್ನ ಹೊಂದಿ ಆ ಹಂತವನ್ನೆಲ್ಲ ದಾಟಬೇಕು, ಆ ಹಂತ ಎಲ್ಲ ಹೇಗಾಗಿರುತ್ತೆ ಅಂತ ನೋಡ್ತಿದ್ದೀನಿ ನಾನು. ಈ ವರ್ಷವೇ 20 ಮಾರ್ಕ್ಸ್ ಕೊಡೋ, ಗ್ರೇಸ್ ಮಾರ್ಕ್ಸ್ ಕೊಡೋ ಸ್ಥಿತಿ ಬಂದಿದೆ ಅಂದ್ರೆ ಒಂದೇ ವರ್ಷದಲ್ಲಿ 20 ಗ್ರೇಸ್ ಮಾರ್ಕ್ಸ್ ಕೊಡೋ ಸ್ಥಿತಿ ಬಂದಿದೆ ಅಂದ್ರೆ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಿದ್ದಾರೆ, DK Shivakumar ಅವ್ರು ಏನ್ ಮಾಡ್ತಿದ್ದಾರೆ, ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವ್ರು ಏನ್ ಮಾಡ್ತಿದ್ದಾರೆ? ಮಧು ಬಂಗಾರಪ್ಪನವ್ರ ಬಗ್ಗೆ ಕೇಳೋದೇ ತಪ್ಪು, ಯಾಕೆಂದ್ರೆ ಅವ್ರನ್ನ ಮಂತ್ರಿ ಮಾಡಿದ್ದೇ ತಪ್ಪು. ಈ ಇಲಾಖೆಗೆ, ಶಿಕ್ಷಣ ಇಲಾಖೆ ಮಂತ್ರಿ ಮಾಡಿದ್ದೇ ತಪ್ಪು ಅವರನ್ನು. ನಾನಂತೂ ಈ ಶಿಕ್ಷಣ ಕ್ಷೇತ್ರದ ಒಂದು ಅಸಮರ್ಥ ನಿರ್ವಹಣೆಯ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಧು ಬಂಗಾರಪ್ಪನವರನ್ನ ಶಿಕ್ಷಣ ಇಲಾಖೆಯಿಂದ ಅವರನ್ನ ಉಚ್ಚಾಟಿಸ್ಬೇಕು, ಅವರನ್ನ ಆ ಮಂತ್ರಿ ಸ್ಥಾನದಿಂದ ಅವರನ್ನ ಕಿತ್ತೆಸೆಯಬೇಕು. ಅರೆ, ಡೇ ಒಂದಿಂದ ನಾನು ಹೇಳ್ತೀನಿ, ಪಠ್ಯಕ್ರಮ ಬದಲು ಮಾಡ್ತೀವಿ ಅಂತ ಇದಕ್ಕಿದ್ದಂಗೆ ಹೇಳಿದ್ರು. ನಮ್ದು ಒಂದು 15 ಪಾಠ ಅದು ತೆಗಿತೀವಿ, ಒಂದು 15 ಪಾಠ ಇದು ತೆಗಿತೀವಿ ಅಂತ. ಅರೆ, ಯಾರು ನಿಮ್ಗೆ ಆ ಪಾಠ ತೆಗಿಲಿಕ್ಕೆ ಹೇಳಿದವ್ರು ಯಾರಾಗಿದ್ರು? ಅದು ವರ್ಷದ ಮಧ್ಯೆ, ಶೈಕ್ಷಣಿಕ ವರ್ಷದ ಮಧ್ಯೆ ತೆಗೆದ್ರು ಪಾಠ, ಬೇರೆ ಯಾವುದೋ ಪಾಠ ಅಂತ ಮತ್ ಕೊಟ್ರು, ಅದು ಎಲ್ಲ ಕಡೆ ಹೋಗ್ಲೇ ಇಲ್ಲ ಆ ಪಾಠ. ಅದ್ರ ತೆಗೆದಿದ್ದ ಪಾಠ ತೆಗೆದ್ರು, ಹೊಸ ಪಾಠ ಯಾವುದು ಅನ್ನೋದನ್ನ ಎಲ್ಲ ಶಾಲೆಗೂ ತಲುಪಿಸ್ಲಿಲ್ಲ. ಅದು ತೆಗೆಯೋ ಅಗತ್ಯವೂ ಇರಲಿಲ್ಲ. ಸೇರ್ಸೋದಿದ್ರೆ ಈ ವರ್ಷ ಹೊಸದಾಗಿ ಇನ್ಯಾವ ಸೇರಿಸ್ಬೇಕೋ ಸೇರಿಸ್ಬೋದಿತ್ತು. ಆದ್ರೆ ಪಠ್ಯ ಅಲ್ಲಿಂದ ಶುರು ಗೊಂದಲ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ನಾವು ಜಾರಿಗೊಳಿಸ್ಬೇಕು ಅಂತ ರಾಜ್ಯದ ಉದ್ದಗಲದಲ್ಲಿ ನಾವು
ಔಷಧೀಯ ಸಸ್ಯದ ಲಭ್ಯತೆ ಹೆಚ್ಚಾಗುವುದು ಅಗತ್ಯ, ಅನಂತ ಹೆಗಡೆ ಆಶೀಸರ ಅಭಿಪ್ರಾಯ. ಪ್ರತಿಯೊಂದು ಪಂಚಾಯಿತಿಗಳಲ್ಲಿ ಜೀವ ವೈವಿಧ್ಯ ಮಂಡಳಿ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು. ನಾಟಿ ವೈದ್ಯರಿಗೆ ಔಷಧೀಯ ಸಸ್ಯದ ಲಭ್ಯತೆ ಹೆಚ್ಚಾಗುವಂತೆ ಮಾಡಬೇಕು ಎಂದು ರಾಜ್ಯ ಜೀವ ವೈವಿಧ್ಯ ಮಂಡಳಿ ಮಾಜಿ ಅಧ್ಯಕ್ಷ ಅನಂತ ಹೆಗಡೆ ಆಶೀಸರ ಹೇಳಿದ್ದಾರೆ. ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಜೀವ ವೈವಿಧ್ಯ ಮಂಡಳಿಯ ಸಹಯೋಗದೊಂದಿಗೆ ಉತ್ತರ ಕನ್ನಡ ಹಾಗೂ ಶಿವಮೊಗ್ಗ ಜಿಲ್ಲೆಯ ಜೀವ ವೈವಿಧ್ಯ ನಿರ್ವಹಣಾ ಸಮಿತಿಯ ಸದಸ್ಯರು ಪರಿಸರ ಸಂರಕ್ಷಣಾ ಹೋರಾಟಗಾರರು, ವೃಕ್ಷಲಕ್ಷ ಆಂದೋಲನ ಸಂಘಟನೆ ಹಾಗೂ ಇತರರು ಸೇರಿ ಸಂಘಟಿಸಿರುವ ಪಶ್ಚಿಮ ಘಟ್ಟಗಳ ನದಿ ಮೂಲಗಳಿಗೆ ಜಾಥಾ ಹಾಗೂ ಸಮೀಕ್ಷೆಯ ವಿನೂತನ ಕಾರ್ಯಕ್ರಮದಲ್ಲಿ ತಾಲೂಕಿನ ಹಣಜಿಬೈಲ್ನ ನಾಟಿ ವೈದ್ಯರಾದ ಮಂಜುನಾಥ್ ನಾರಾಯಣ ಹೆಗಡೆ ಹಾಗೂ ಶ್ರೀಮತಿ ಮಂಗಲಾ ಹೆಗಡೆ ದಂಪತಿಯನ್ನು ಅಭಿನಂದಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಿಸಾನ್ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ನರಸಿಂಹ ಸಾತೋಡಿ, ಸ್ನೇಹಕುಂಜದ ಎನ್ಆರ್ ಹೆಗಡೆ, ಧನ್ವಂತರಿ ಕಾಲೇಜಿನ ಉಪನ್ಯಾಸಕ ಶ್ರೀಕಾಂತ್ ಭಟ್ ಕುಳಿಬೀಡು ಸೇರಿದಂತೆ ಗ್ರಾಮದ ನಾಗರಿಕರು ಪಾಲ್ಗೊಂಡಿದ್ದರು. ಜೀವವೈವಿಧ್ಯ ತಾಂತ್ರಿಕ ತಜ್ಞ ಪ್ರಸನ್ನ ನಿರ್ವಹಿಸಿದರು. ವೃಕ್ಷಲಕ್ಷ ಆಂದೋಲನ ಸಂಚಾಲಕ ಗಣಪತಿ ವಂದಿಸಿದರು. ಪದವಿ ಇದ್ದರೆ ಮಾತ್ರ ಸಾಲದು, ಕೌಶಲ್ಯವೂ ಇರಬೇಕು. ಎಂಎಂ ಕಾಲೇಜಿನಲ್ಲಿ ದೇಶಪಾಂಡೆ ಸ್ಕಿಲ್ಸ್ ಉದ್ಘಾಟನಾ ಕಾರ್ಯಕ್ರಮ. ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಎನ್ನುವ ಉದ್ದೇಶದಿಂದ 2007ರಂದು ಹುಬ್ಬಳ್ಳಿಯಲ್ಲಿ ಪ್ರಥಮ ಬಾರಿಗೆ ದೇಶಪಾಂಡೆ ಫೌಂಡೇಶನ್ ಅನ್ನು ಪ್ರಾರಂಭಿಸಲಾಯಿತು. ಮಕ್ಕಳು ಸಮಾಜದಲ್ಲಿ ಆತ್ಮಸ್ಥೈರ್ಯದಿಂದ ಓಡಾಡಲು ಇದು ಸಹಾಯ ಮಾಡುತ್ತಿದೆ ಎಂದು ದೇಶಪಾಂಡೆ ಫೌಂಡೇಶನ್ನ ಮ್ಯಾನೇಜರ್ ದೇವೇಂದ್ರಪ್ಪ ಅಂಕಲಿಗೆ ಹೇಳಿದರು. ಅವರು ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಸಭಾಭವನದಲ್ಲಿ ಎಂಎಂ ಕಾಲೇಜಿನ ಪ್ಲೇಸ್ಮೆಂಟ್ ಸೆಲ್ ಮತ್ತು ದೇಶಪಾಂಡೆ ಸ್ಕಿಲ್ಸ್ನ ಸಹಭಾಗಿತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕೋವಿಡ್ ನಂತರ ಒಂದು ಸಣ್ಣ ಕೆಲಸ ಗಿಟ್ಟಿಸಿಕೊಳ್ಳಬೇಕೆಂದರೆ ಕಷ್ಟದ ಸಂಗತಿಯಾಗಿದೆ. ಇದು ಕೇವಲ ಪದವಿ ಇದ್ದರೆ ಮಾತ್ರ ಸಾಲದು, ಕೌಶಲ್ಯವೂ ಇರಬೇಕು. ಒಮ್ಮೆಲೆ ಕೌಶಲ್ಯ ಇಲ್ಲ ಎಂದಾದರೆ ಆತನು ಸಮಾಜದಲ್ಲಿ ಸ್ಥಾನಮಾನ ಪಡೆಯುವುದು ಕಷ್ಟಕರವಾಗಿದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ placement officer KN Reddy, Deshpande foundation division head Channabasappa ಮತ್ತು ರವಿ ಹಿರೇಮಠ್, ತರಬೇತುದಾರರಾದ ಸುನೀಲ್, ಮಂಗೇಶ್ ಉಪಸ್ಥಿತರಿದ್ದರು. ಕುಮಾರಿ ಅನುಷಾ ಸ್ವಾಗತಿಸಿದರು, ಕಾವ್ಯ ವಂದಿಸಿದರು, ಕಿರಣ್ ನಿರೂಪಿಸಿದರು. ಪ್ರತಿಭೆ ಪಲಾಯನ ಒಳ್ಳೆಯದಲ್ಲ, ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಆಶೀರ್ವಚನ. ಶಿಕ್ಷಣದ ಮೂಲ ಉದ್ದೇಶ ಪರದೇಶವಲ್ಲ, ಪ್ರತಿಭೆ ಪಲಾಯನ ಒಳ್ಳೆಯ ಬೆಳವಣಿಗೆಯಲ್ಲ. ಕೃಷಿ ಇಟ್ಟುಕೊಂಡೇ ಮುಂದುವರಿಸಬೇಕು, ನಮ್ಮ ಸಂಸ್ಕೃತಿ ಇಟ್ಟುಕೊಂಡೇ ಮುಂದೆ ಹೋಗಬೇಕು. ನಗರಕ್ಕೆ ವಲಸೆ ಹೋದರೆ ಸಂಸ್ಕೃತಿ, ಧಾರ್ಮಿಕ ಆಚರಣೆ ಇಲ್ಲವಾಗುತ್ತಿದೆ. ಸಾಮೂಹಿಕ ಆಚರಣೆ ಕೈಬಿಡಬಾರದು ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ನುಡಿದರು. ತಾಲೂಕಿನ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಬುಧವಾರ ಸಮಾರೋಪಗೊಂಡ ಕೃಷಿ ಜಯಂತಿಯಲ್ಲಿ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮಠದ ಆಡಳಿತ ಮಂಡಳಿಯ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ, ಕಾರ್ಯದರ್ಶಿ ಜಿವಿ ಹೆಗಡೆ ಗೊಡವೆಮನೆ, ಪ್ರತಿಷ್ಠಾನದ ಅಧ್ಯಕ್ಷ ಆರ್ಎನ್ ಹೆಗಡೆ ಉಪ್ಳಿಕೊಪ್ಪ, ಕಾರ್ಯದರ್ಶಿ ಸುರೇಶ್ ಹಕ್ಕಿಮನೆ ಇತರರು ಇದ್ದರು.